ಸರ್, ಯಾವ ದೇಶಕ್ಕಾಗಿ ಹೋರಾಟ ಸರ್?
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಹೋರಾಟ ಮಾಡುವ ಉದ್ದೇಶ ಏನಂದ್ರೆ ಸರ, ಸತತವಾಗಿ ಹನ್ನೆರಡು ತಿಂಗಳ ಗಂಟೆ ಅವ್ರಿಗೆ ನಾವು ನೀರಾವರಿ ಅಧಿಕಾರಿಗೆ ಗಡುವು ಕೊಟ್ಟಿದ್ವಿ. ಏನಪ್ಪ ಅಂತಂದ್ರೆ ಐವತ್ತ ಎಂಟರಿಂದ ಅರವತ್ತು ಕೆರೆಗಳನ್ನು ನಾವು ಸರ್ವೆ ಮಾಡಿ ಕೇಸಿಂದ ನೀರು ತತ್ಕ್ಷಣ ಕೇವಲ ದಿನಗಳಲ್ಲಿ ತುಂಬಿಸ್ತು ಅಂತ ಹೇಳಿ ಕೇಸಿಂದ ಹೋದ ವರ್ಷ ಭರವಸೆ ಕೊಟ್ಟಂಥ ಇದೇ ಅಧಿಕಾರಿಗಳು ಈಗ ನಮಗೆ ಅವ್ರಿಗೆ ಮತ್ತೆ ಚಾಕ್ಲೇಟ್ ಕೊಡುವಂಥ ಕೆಲಸ ಮಾಡತ್ತಾರೋ. ಹನ್ನೆರಡು ತಿಂಗಳು ನಮ್ಮನ್ನ ಎಡ್ತಾಕ್ಷಿ ಮತ್ತೆ ಹೋರಾಟ ಮಾಡಿದಾಗ ಎರಡು ತಿಂಗಳು ಬಿಟ್ಟು ನಾವು ನಿಮ್ಗೆ ನೀರು ಬಿಡ್ತೀವಿ ಅಂತ ಆಶ್ವಾಸನೆ ಕೊಡುವಂಥ ಸಂದರ್ಭದಲ್ಲಿ ನಿಮ್ಮನ್ನು ಇಲ್ಲೇ ಕುಣಿಸಿ ನಾವು ಎಲ್ಲೂ ನಾವು ಹೋಗಲ್ಲ ನೀವು ಹೋಗಲ್ಲ ಅಂತ ಆಗ್ರಹ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ಐದೇ ದಿವಸಗಳಲ್ಲಿ ಮಾನ್ಯ ಉಸ್ತಿ ಅವರು ಉಸ್ತುವಾರಿ ಮಂತ್ರಿಯವರ ಜೊತೆ ಮಾತಾಡಿ ಈ ನೀರನ್ನು ಐದು ದಿವಸ ಬಿಡುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ಕೇಸಿಂದ ಇಲ್ಲಿ ರಾಯಬಾಗ ಕ್ಷೇತ್ರ, ಕಿತ್ತೂರು ಕುರ್ಚಿ ಕ್ಷೇತ್ರದ ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಕುರಿಗಾಹಿಗಳಿಗೆ ಹಾಗೂ ಹಲವಾರು ಕೋಟಿ ಲಕ್ಷಾಂತರ ಜನರಿಗೆ ನೀರಿನ ವ್ಯವಸ್ಥೆ ಮಾಡುವ ಸಂದರ್ಭದಲ್ಲಿ ಐದೇ ದಿವಸ ನೀರು ಬಿಡ್ತು ಅಂತೇಳಿ ಹೇಳಿದಾರೆ. ಆ ಮಾತಿಗೆ ನಾವು ಇವತ್ತು ಹೋರಾಟ ಹಿಂದೆ ತಗೊಂಡು ಏನಾರ ಆ ಹೋರಾಟಕ್ಕೆ ಅವರು ಏನಾರ ಎದುರಾಗಿ ನಡೆದರೆ ಮತ್ತೆ ನಾವು ಮೀಟಿಂಗ್ ಕರೆದ ಅವರಿಗೆ ನಾವು ವೇದಿಕೆಯಲ್ಲಿ ಹೋರಾಟದ ಮ- ಹಾದಿಯಲ್ಲಿ ಹೇಳಿ ಬಂದೇವೆ. ಸಾವಿರಾರು ದನಕರುಗಳನ್ನು ತಂದ ಕೇಸಿಂದ ತಹಸೀಲ್ ಆಫೀಸ್ ಮುಂದೆ ಅವರಾದ್ರೆ ಧರಣಿ ಮಾಡ್ತೀವಿ, ಜೇಲ್ ಬರೋ ಚಳವಳಿ ಹಾಕುವ ಅಂತೇಳಿ ಮಾಧ್ಯಮ ಮುಖಾಂತರ ಹೇಳಕ್ಕೆ ಎಚ್ಚರಿಕೆ ಬಯಸ್ತೇನೆ. ಇನ್ನೊಂದು ವಿಷಯಪ್ಪ ಅಂದ್ರೆ ಮೈಕ್ರೋ ಫೈನಾನ್ಸ್ದವ್ರದ್ದು ದಯವಿಟ್ಟು ರಾಜ್ಯದ ತುಂಬ ಅವ್ರದ್ದು ಏನಾಗೈತೆ ಅಂದ್ರೆ ಹಾವಳಿ ಹೆಚ್ಚಾಗೈತಿ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಹೆಚ್ಚಾಗೈತಿ. ಆ ನಂತರ ಹೆಣ್ಮಕ್ಳಿಗೆ ಕಿರುಕುಳ ಕೊಡುವಂಥದ, ಏಕವಚನದಲ್ಲಿ ಮಾತಾಡುವಂಥ, ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಹಚ್ಚುವಂಥದ ಇವತ್ತು ರಾಜ್ಯ ತುಂಬ ಆಗೈತಿ. ರಾಜ್ಯ ಸರ್ಕಾರ ಆದೇಶ ಹೊರಡಿಸೋದು ಸಹ, ಕಾನೂನು ಮಾಡಿದ್ರೂ ಸಹ ಕಾನೂನು ಉಲ್ಲಂಘನೆ ಮಾಡಿ ಬಡವರ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ, ದೀನ ದಲಿತರ ಮೇಲೆ, ಎಲ್ಲರ ಮೇಲೆ ಅವರು ದೌರ್ಜನ್ಯ ಮಾಡ್ತಾರೋ ಅಂಥವ್ರು ಏನಾದ್ರ ರೈತ ಮಹಿಳೆಯರ ಮೇಲೆ ಚಕ್ರ ಬಡ್ಡಿ ಹೆಚ್ಚಿ ದುಡ್ಡು ವಸೂಲಿ ಮಾಡಿದ್ದೆ ಆತಪ್ಪ ಅಂತಂದ್ರೆ ಅವರನ್ನು ಇದೇ ಒಂದು ಜಾಗದಲ್ಲಿ ಮಾನ ನಷ್ಟ ಮೊಕದ್ದಮೆ ಹಾಕಿ ಹೆಚ್ಚಿಂದ ಕೇಸ್ ಮಾಡುವಂಥ ಕೆಲಸ ರೈತ ಸಂಘಟನೆಯವರು ಮಾಡ್ತೇವೆ. ಅದಕ್ಕಾಗಿ ಇನ್ನೂ ಹಲವಾರು ವಿಷಯಗಳಿದಾವೆ, ಅವು ಹಂತ ಹಂತವಾಗಿ ನಾವು ಹೋರಾಟ ಮುಖಾಂತರ ಕಾರ್ಯರೂಪಕ್ಕೆ ತರುವಂಥ ಕೆಲಸ ಮಾಡ್ತೇವೆ ಅಂತೇಳಿ ಮಾಧ್ಯಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೆ ನೀರಿಗಾಗಿ ನಾವು ಹಿಂದೆ ಸರಿ ಮಾತಾ ಇಲ್ಲ. ನೀರು ಈ ಕ್ಷೇತ್ರಕ್ಕೆ ಬಿಡಿಸೇ ಬಿಡಿಸ್ತೇವೆ. ಯಾಕಂದ್ರೆ ನಾವು ಬಾವನ್ ಸಂಬಂಧ ಜಾಕೋಲ್ಗೆ ಹೋಗಿ ಬಂದಿದ್ದೇವೆ, ಜಾಕೋಲ್ ಕಾಮಗಾರಿ ಎಲ್ಲ ಮುಗ್ದೈತಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಲಸ ಮುಗಿದಂಥ ಸಂದರ್ಭದಲ್ಲಿ ಇನ್ನೂ ಅವರು ನಮ್ಮ ಕೆಲಸ ಐತೆ ಅಂತೇಳಿ ಸುಳ್ಳು ಭರವಸೆ ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕಂತೇಳಿ ಅವ್ರಿಗೆ ಗೊತ್ತಿಲ್ಲ. ಅವ್ರು ಏನಾರ ಗಡುವು ದಾಟ್ರಪ್ಪ ಅಂದ್ರೆ ಬರೋ ದಿನಗಳಲ್ಲಿ ಹಳ್ಳಿ ಹಳ್ಳಿಯಿಂದ ಜನ ತಂದು ಉಗ್ರವಾದಂಥ ಹೋರಾಟ ಮಾಡ್ತಾರೆ ಅಂತೇಳಿ ಎಚ್ಚರಿಕೆ ಪಡೆಯಕ್ಕೆ ಬಯಸ್ತೀನಿ ಸರ್.
ಯಾವ್ಯಾವ ಭಾಗಕ್ಕೆ ನೀರಾವರಿ ಸರ್? ಯಾವ ಭಾಗಕ್ಕೆ ನೀರಾವರಿ?
ಸಮಸ್ಯೆ ಇದೆ ರೀ
ಸರ್? ಈಗ ಸದ್ಯ ರಾಯಬಾಗ್ ಕ್ಷೇತ್ರ ರೀ, ಕುರ್ಚಿ ಕ್ಷೇತ್ರದಲ್ಲಿ
ಎಷ್ಟು ಹಳ್ಳಿಗಳು ಸರ್ ರಾಯಬಾಗ್ ಕ್ಷೇತ್ರದಲ್ಲಿ?
ಐವತ್ತರಿಂದ ಐವತ್ತೆಂಟು ಹಳ್ಳಿಗಳು ಸರ್. ಒಂದು ಹಳ್ಳಿಯಾಗ ಇಲ್ಲ, ಒಂದು ಹಳ್ಳಿಯಾಗ ಒತ್ತಾಡಿಲ್ಲ ಸರ್. ಅವ ಎರಡು ಕ್ಷೇತ್ರದ ನಡುವೆ ಐವತ್ತರಿಂದ ಅರವತ್ತು ಕೆರೆಗಳನ್ನು ಸರ್ವೆ ಮಾಡಿ, ಕಿನಾಲ್ ಮಾಡಿ, ಪೈಪ್ಲೈನ್ ಮಾಡಿ, ಕಟ್ಟಡ ಮಾಡಿ, ಮಿಷನ್ ಕುಣಿಸಿ ಒಂದು ಹೋದ ವರ್ಷ ನಮಗೆ ಹಾದಿ ಅಂತ ಸುಳ್ಳು ಹೇಳ್ಯಾರು, ಇವತ್ತು ಲೈಟ್ ಇಲ್ಲ ಅಂತ ಸುಳ್ಳು ಹೇಳ್ತಾರು. ಅದಕ್ಕೆ ಅವ್ರು ಎಷ್ಟು ಸುಳ್ಳಿನ ಸರಮಾಲೆಗಳನ್ನು ನಮ್ಮ ರೈತರ ಮೇಲೆ ಹಾಕ್ತಾರಂತ ನೋಡೋಣ, ಕಾದು ನೋಡೋಣ ಸರ್. ಮುಂದಿನ ದಿನದಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೇವೆ ಅಂತ ಹೇಳಕ್ಕೆ ಎಚ್ಚರಿಕೆ ಪಡಿಸ್ತೀನಿ ಸರ್.
ಅಧಿಕಾರಿಗಳು ಯಾವ ಥರ ನಿಮ್ಗೆ ಭರವಸೆ ಕೊಟ್ಟಿದ್ದಾರೆ?
ಸರ್, ಅಧಿಕಾರಿಗಳು ಇವತ್ತು ತಾಲೂಕು ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಕೇವಲ ಐದು ದಿನದಲ್ಲಿ ನಿಮಗೆ ಲೈ ಕರೆಂಟ್ ನಾವು ಸ್ಯಾಂಕ್ಷನ್ ತಗೊಂಡು ಮೀಟಿಂಗ್ ಮಾಡಿ ನೀರು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್.
ತಹಶೀಲ್ದಾರ್ ಯಾವ ಥರ ಭರವಸೆ ಕೊಟ್ಟಿದ್ದಾರೆ?
ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲೇ ಅಂತ ಹೇಳಿದ್ರು ಸರ್. ನಾವು ಮುಖ್ಯ ತಹಸೀಲ್ದಾರ್ ಅವರೇ ಹೇಳ್ಯಾರ, ನೋಡೋಣ, ನಾನು ಅದಕ್ಕೆ ಭಾಗಿಯಾಗ್ತೀನಿ, ಕೆಲಸ ಮಾಡ್ತೀನಿ, ನಾ ಜನರಿಗೋಸಿ ಜನರ ಜೊತೆ ಇದ್ದೇನೆ, ಜನರಿಗೋಸಿ ಕೆಲಸ ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ಕಾದು ನೋಡ್ತು ಸರ್.
Thank you.
ನಮಸ್ಕಾರ ಸರ್. ನಮಸ್ಕಾರ.